ನ್ಯೂಸ್ ಅಪ್ಡೇಟ್ಗಾಗಿ H K TIMES ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
Gaalipataa two ಈ ಸಿನಿಮಾದ ಬಗ್ಗೆ ಮಾತಾಡೋದಕ್ಕೆ ಹೊರಟ್ರೇನೆ ನಿಜಕ್ಕೂ ಒಂದು ದೊಡ್ಡ ಆ, ಅವಧಿನೇ ಸಾಕಾಗಲ್ಲ ನನಗೆ. ಅದಕ್ಕಿಂತ ಮುಂಚೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಎಲ್ಲರ ಜೊತೆಲೂ ಕೆಲಸ ಮಾಡಿದ್ದೀನಿ. ಸೊ ಹೀಗಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ವಿಚಾರವಾಗಿಯೇ ಮಾತಾಡ್ತಾ ಹೊರಟ್ರೆ ನಾನು ಆವಾಗಲೇ ಹೇಳಿದೆ, ತುಂಬ ದೊಡ್ಡ ಅವಧಿ ಆಗುತ್ತೆ. ಸೊ ಅದನ್ನು ಭಟ್ ಸರ್ ಅವರು ಬಹಳ ಚೆನ್ನಾಗಿ ಯಾವಾಗಲೇ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟಿದ್ದಾರೆ. ಬಹಳ ಮುದ್ದಾಗಿ ಸೊ ಸೊಗಸಾಗಿ ಬಹಳ ಪ್ರೀತಿಯಿಂದ ಪರಿಚಯ ಮಾಡಿಕೊಟ್ಟಿದ್ದಾರೆ. ಮೊಟ್ಟ ಮೊದಲಿಗೆ ಗಾಳಿಪಟ ಟು ಅಂತನ್ನುವಂಥದ್ದು ಒಂದು ಹೆಸರಿನ ಸೌಂಡು ಎಷ್ಟು ಎಕ್ಸೈಟಿಂಗ್ ಆಗಿದೆಯೋ ಅದರ ಹಿಂದೆ ಅದರ ಜೊತೆಯಲ್ಲಿ ಒಂದು ಜವಾಬ್ದಾರಿ ಇದೆ ನಮ್ಮೆಲ್ಲರಿಗೂ, ಮತ್ತೆ ಒಂದು ಚಿಕ್ಕ ಭಾರ ಇದೆ. ಭಾರ ಏನು ಅಂತಂದ್ರೆ ಆ ಸಿನಿಮಾ ನಿರ್ಮಿಸಿದಂಥ ಇತಿಹಾಸ ಇರ್ಬೋದು, ಆ ಸಿನಿಮಾ ಮಾಡಿದಂಥ ಸಕ್ಸಸ್ ಆಗಿರ್ಬೋದು. ಸೊ ಇವೆರಡನ್ನೂ ಕೂಡ ನಮ್ಮ ಇಡೀ ಇಡೀ ತಂಡದ ಮೇಲೆ ಇರೋ ಇರುವಂತಹ ಜನಗಳಿಗೆ ಅದು ಎಕ್ಸೈಟ್ಮೆಂಟ್ ಆಗಿದ್ರೆ ನಮ್ಮಗಳಿಗೆ ಅದು ನಿಜಕ್ಕೂ ಒಂದು ಜವಾಬ್ದಾರಿಯ ವಿಚಾರ, ಒಂದು ಭಾರದ ವಿಚಾರ. ಅದನ್ನ ನಿಭಾಯಿಸುವಂಥ ಒಂದು ಬಹಳ ಸ್ಟ್ರಾಂಗೆಸ್ಟ್ ಹೆಗಲು, ಸ್ಟ್ರಾಂಗೆಸ್ಟ್ ತೋಳು ನಮಗೆ ಭಟ್ ಸರ್ ಅವರಿದ್ದಾರೆ. ಸೊ ಹೀಗಾಗಿ ಬಹಳ ನಿರಾಳವಾಗಿದ್ದೀನಿ ನಾನಂತೂ. ನಮ್ಮ ಇಡೀ ತಂಡ ಬಹಳ ನಿರಾಳವಾಗಿದೆ ಅಂತಂತಂದ್ರೆ ಇದಕ್ಕೆ ಸಿಕ್ಕಿರುವಂಥ ಒಂದು ಅದ್ಭುತವಾದಂಥ ಶಕ್ತಿಯುತವಾದಂಥ ಕ್ಯಾಪ್ಟನ್ ಅಂತಂತಂದ್ರೆ ತಪ್ಪಾಗಲ್ಲ. ಸೊ ಹೀಗಾಗಿ ಟೂ ಅಂತಂತ ಅವಾಗ್ಲೇನೆ ರಂಗಣ್ಣ ರಘು ಸರ್ ಅವರು ಹೇಳಿದ್ರು, ಟೂ ಅಂತನ್ನುವಂಥದ್ದು, ಟೂ ತ್ರೀ ಅಂತ ಅನ್ನುವಂಥದ್ದು. ಇತ್ತೀಚಿನ ದಿವಸಗಳಲ್ಲಿ ಗೊತ್ತಿಲ್ಲ, ಲಾಸ್ಟ್ ಲಾಸ್ಟ್ ಇಯರಿಂದ ಒಂದು ಪಾರ್ಟ್ ಟೂ ಮೇಳ ಸ್ಟಾರ್ಟ್ ಆಗಿದೆ ನಂದು. ರ್ಯಾಂಬೋ ರ್ಯಾಂಬೋ ಟೂ ಇಂದ ಶುರು ಆದಂಥ ಒಂದು ಮೇಳ ಇದು. ಗೊತ್ತಿಲ್ಲ, ಕಾಕತಾಳೀಯ ಅಂತ ಅನ್ಸುತ್ತೆ. ರ್ಯಾಂಬೋ ಟೂ ಮಾಡಬೇಕಾದ್ರೆ ರ್ಯಾಂಬೋ ಟೂ ಅಂತಾನೆ ನಾವು ಹೊರಟಿದ್ದಂಥದ್ದಲ್ಲ, ವಿಕ್ಟ್ರಿ ಟೂ ಮಾಡಬೇಕಾದ್ರೆ ಇದು ವಿಕ್ಟ್ರಿ ಟೂ ಆಗತ್ತೆ ಅಂತ ಹೊರಟಿದ್ದಲ್ಲ. ಸೊ ಇವೆರಡು ಅಲ್ಲಿಗೆ ಮುಗಿದೋಗುತ್ತೆ ಅಂತ ಅನ್ಕೊಂಡೆ ನಾನು, ಗೊತ್ತಿಲ್ಲ ನನಗೆ. ಬಟ್ ಬಹಳಷ್ಟು ಜನ ಹೇಳಿದ್ದೇನು ಅಂತಂದ್ರೆ ಸ್ವಲ್ಪ ಪಾರ್ಟ್ ಟೂ ಪಾರ್ಟ್ ತ್ರೀ ಇವೆಲ್ಲ ಸ್ವಲ್ಪ ರಿಸ್ಕ್ ಅಲ್ವಾ ಅಂತ ಅಂತಂತಂದ್ರು. ನನಗೆ ಅದೆಲ್ಲ ಏನಿಲ್ಲ, ಇರಲಿಲ್ಲ ತಲೆಯಲ್ಲಿ. ಯಾರು ಹಂಗಂದಾಗ ಇರ್ಬೋದಾ ಅಂತ ಅನ್ಸೋ ಸಲ ಸುಮ್ಮನೆ ಹಂಗೆ ಹಂಗೆ ಹೋಗಿ ಬರುತ್ತೆ ಮನಸ್ಸು. ಟೂ ತೌಸಂಡ್ ಏಯ್ಟೀನ್ ಎರಡೂ ಸಿನಿಮಾಗಳು ನನ್ನ ಮನೇಲಿ ಎರಡು ಶೀಲ್ಡ್ ಇದೆ. ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಹಂಡ್ರೆಡ್ ಡೇಸಿಂದು ರ್ಯಾಂಬೋ ಟೂ, ಮತ್ತು ವಿಕ್ಟ್ರಿ ಟೂ ಅಂತನ್ನೋ ಸಿನಿಮಾದೂ ಕೂಡ ಐವತ್ತನೇ ದಿವಸದ ಶೀಲ್ಡ್ ನನ್ನ ಮನೇಲಿ ಇರುವಂಥದ್ದು. ನಾನು ಇವಾಗಲೇ ಒಂದು ಜಾಗ ಖಾಲಿ ಮಾಡಿ ಇಟ್ಕೊಂಡಿದ್ದೀನಿ ಗಾಳಿಪಟ ಟೂನು ಕೂಡ. ಯಾಕಂತಂದರೆ ಇತ್ತೀಚಿನ ದಿವಸಗಳಲ್ಲಿ ಟೂ ಅಂತ ಅನ್ನುವಂಥದ್ರ ಜೊತೆಯಲ್ಲಿ ನನ್ನ ಏನೋ ಗೊತ್ತಿಲ್ಲ, ನನ್ನ ಸಾಂಗತ್ಯ ಭಾಳ ಸ್ಟ್ರಾಂಗ್ ಆಗಿ ಹೋಗ್ತಾ ಇರುವಂಥದ್ದು.
ಈ ಈ ಒಂದು ಸಿನಿಮಾದ ವಿಚಾರಕ್ಕೆ ಅಂತ ಬಂದಾಗ ಆವಾಗಲೇ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು. ಆ, ಬಹಳಷ್ಟು ಜನ ಹಿರಿಯರಿದ್ದಾರೆ ಈ ಸಿನಿಮಾದಲ್ಲಿ, ಅನುಭವಿ ನಟರಿದ್ದಾರೆ. ನಾನು ಆವಾಗಲೇ ಮೈಕು ಅಲ್ಲೇ ಕೊಟ್ಟರು, ಅಲ್ಲೇ ಮಾತಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಇಲ್ಲಿ ಏನಕ್ಕೆ ಬಂದಿದ್ದೀನಿ ಅಂತಂದ್ರೆ ಮೋಸ್ಟ್ಲಿ ಕಾಲ್ಗಿಲ್ ಶೇಕ್ ಆದಾಗ ಗೊತ್ತ ಗೊತ್ತಾಗಬಾರ್ದು ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಸತ್ಯ, ಅರ್ಧ ಸತ್ಯ. ಏನಕ್ಕೆ ಅಂತಂತಂದ್ರೆ ಇಲ್ಲಿ ಬಂದು ಕೂತಿರುವಂಥ ಅಷ್ಟು ಜನ ಅನುಭವಿಯವರಾಗಿರ್ಬೋದು, ಅವರವರ ಅವರವರ ಕ್ಷೇತ್ರಗಳಲ್ಲಿ ಅವರವರು ಸಾಧನೆ ಮಾಡಿರುವಂಥ, ಅವರವರು ತಲುಪಿರುವಂಥ ಮಟ್ಟ ಆಗಿರ್ಬೋದು. ಇದು ನಿಜಕ್ಕೂ ಕೂಡ ಈ ಸಿನಿಮಾದಲ್ಲಿ ನನಗೆ ಸಿಕ್ಕಿರುವಂಥ ಒಂದು ಅವಕಾಶ. ನನಗೆ ಯೋಗರಾಜ್ ಭಟ್ ಸರ್ ಅವರ ವಿಚಾರವಾಗಿ ಒಂದಿಷ್ಟು ಸಿನಿಮಾಗಳನ್ನ, ನನ್ನ ಮೊದಲನೆಯ ಸಿನಿಮಾ ಅಂದ್ರೆ ನನ್ನ ಹೀರೋ ಆದ ನಂತರದ ಎರಡನೇ ಸಿನಿಮಾದಿಂದ ನನ್ನ ಅವರ ಕಾಂಬಿನೇಷನ್ ಸ್ಟಾರ್ಟ್ ಆಗಿದ್ದು ಖಾಲಿ ಕ್ವಾರ್ಟರ್ ಖಾಲಿ ಕ್ವಾರ್ಟರ್ ಬಾಟ್ಲಿಂದ ಸ್ಟಾರ್ಟ್ ಆಗಿದ್ದು. ಒಂದು ಸಕ್ಸಸ್ಫುಲ್ ಸಾಂಗಿನ ಜೊತೆಯಲ್ಲಿ ಶುರು ಆದಂಥ ಒಂದು ನಮ್ಮಿಬ್ಬರ ಸಾಂಗತ್ಯ ಅದು. ಅರ್ಜುನ್ ಜನ್ಯ ಮತ್ತೆ ಯೋಗರಾಜ್ ಭಟ್ ಸರ್ ಅವರು ನನ್ನವರು. ಇದುವರೆಗೂ ನಾವು ಮಾಡಿದಂಥ, ನಾವು ನಾವು ಅಷ್ಟು ಸಾಂಗ್ಗಳಿಗೆ ನಾವು ಕೆಲಸ ಮಾಡಿದಂಥ ಅಷ್ಟೂ ಸಾಂಗುಗಳು ತಮ್ಮ ತಮ್ಮದೇ ಆದಂಥ ರೆಕಾರ್ಡ್ಗಳನ್ನು ಸೃಷ್ಟಿ ಮಾಡಿದ್ದಾವೆ, ತಮ್ಮ ಆದದೇ ರೆಕಾರ್ಡ್ಗಳನ್ನು ಮುರಿದಿದ್ದಾವೆ ಅಂತಂತಂದ್ರೆ ಮತ್ತೆ ಈ ಮೂರು ಜನದ ಕಾಂಬಿನೇಷನ್ ಅಲ್ಲಿ ಬಂದಂಥ ಸಾಂಗ್ಗಳಿಗೆ ಅದು ಸೀಮಿತ ಆಗಿದೆ. ಅಲ್ಲಿ ಮತ್ತೊಬ್ಬರು ಸಾಕ್ಷಿ ನನಗೆ ವಿಜಯ್ ಪ್ರಕಾಶ್ ಸರ್ ಅವರು. ಯಾಕಂತಂದ್ರೆ ಮ ಖಾಲಿ ಕ್ವಾರ್ಟರಿಂದ ಮೊನ್ನೆ ರಿಲೀಸ್ ಆದಂಥ ವಿಕ್ಟ್ರಿ ಟೂ ಸಾಂಗ್ನಲ್ಲಿ ನಾವು ಮನೆಗೆ ಹೋಗೋದಿಲ್ಲ ಅಂತ ಅನ್ನುವಂಥ ಸಾಂಗನ್ನು ಕೂಡ ಅದಕ್ಕೆ ಒಂದು ಎಕ್ಸಾಂಪಲ್ಲೇ ಸರಿ. ಈ ನನ್ನ ಪಾತ್ರದ ವಿಚಾರಕ್ಕೆ ಅಂತ ಬಂದಾಗ ನಾನು ಉತ್ತರ ಕರ್ನಾಟಕದವನು, ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಗುಲ್ಬರ್ಗದಲ್ಲಿ ನನ್ನ ಜನನ ಮತ್ತೆ ನನ್ನ ಬಾಲ್ಯ ಎಲ್ಲ ಹುಬ್ಳಿಲಾಗಿದ್ದಂಥದ್ದು. ನನಗೆ ಈ ಭಾಷೆಯ ಅಂದರೆ ಉತ್ತರ ಕರ್ನಾಟಕದ ಭಾಷೆ ನಾನು ನಿಜಕ್ಕೂ ನಮ್ಮ ನಮ್ಮ ಹುಬ್ಳಿ ಗೆಳೆಯರ ಜೊತೆಯಲ್ಲಿ ಮತ್ತು ನನ್ನ ಸಂಬಂಧಿಕರ ಜೊತೆಯಲ್ಲಿ ಮಾತ್ರ ಈ ಭಾಷೆನ ಮಾತಾಡ್ತಿರ್ತಿದ್ದೆ. ನಾವು ಯಾರು ಫೋನಾಗ ಮಾತಾಡಿದಾಗ ಸರ್ ಅಗದಿ ಚಂದ ಮಾತಾಡ್ತಿರಲ್ರಿ, ಮತ್ತು ಹೆಂಗಿದು, ಮತ್ತು ಈ ಭಾಷೆ ಕಲ್ತಿದ್ದ ಅಥವಾ ಮತ್ತು ಆ ಭಾಷೆ ಕಲ್ತಿದ್ರಿ ಅಂತ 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 ಹೇಳೋರು. ಅಂದರೆ ನನಗೆ ಆ ಭಾಷೆದ ಪರಿಚಯ ಇದೆ ಅಂತ ಅನ್ನುವಂಥದ್ದು ಬಹಳ ಜನಕ್ಕೆ ಗೊತ್ತೇ ಇರಲಿಲ್ಲ ನನಗೆ, ಬಹಳ ಜನಕ್ಕೆ. ಆಮೇಲೆ ಅದು ಸಿನಿಮಾದಲ್ಲಿ ಅದು ಬಹಳ ದೊಡ್ಡ, ಅಂದರೆ ನಾನು ಹೇಳ್ತಾ ಇರೋದು ಫುಲ್ ಫ್ಲೆಡ್ಜ್ ಆಗಿ ಅದನ್ನು ಉಪಯೋಗಿಸುವಂಥ ಒಂದು ವೇದಿಕೆ ನನಗಾಗಿರಲಿಲ್ಲ. ಈ ಸಿನಿಮಾದಲ್ಲಿ ನಾನು ಉತ್ತರ ಕರ್ನಾಟಕದಿಂದ ಬಂದಂಥ ಒಂದು ಜಾನಪದೆಯ ಜಾನಪದ ಹಿನ್ನೆಲೆಯ ಒಂದು ಕುಟುಂಬ ಅಂತ ಹೇಳ್ಬೋದು ಅಥವಾ ಹಿನ್ನೆಲೆ ಅಂತ ಹೇಳ್ಬೋದು. ಅದರಿಂದ ಬಂದಂಥ ಒಬ್ಬ ಕಲಾವಿದನ ಹಿನ್ನೆಲೆ ಈ ಕಲಾವಿದನಿಗೆ, ಈ ಕಲಾವಿದ ಅಂತಲೇ ಹೇಳ್ಬೋದು. ನನ್ನ ಈ ಈ ಸಿನಿಮಾದಲ್ಲಿ ನನ್ನ ಭಾಷೆ ಉತ್ತರ ಕರ್ನಾಟಕದ ಭಾಷೆ ಆಗಿರುತ್ತೆ. ಫಸ್ಟ್ ಟೈಮ್ ಫುಲ್ ಫ್ಲೆಡ್ಜು ಒಂದು ಉತ್ತರ ಕರ್ನಾಟಕದ ಭಾಷೆಯ ಮಾತಾಡ್ತಾ ಇರ್ತೀನಿ ಈ ಸಿನಿಮಾದಲ್ಲಿ. ಸೊ ಇದು ಒಂದು ಅವಕಾಶ. ಮತ್ತೆ ಮಹೇಶ್ ಅವರನ್ನು ಕೂಡ ನನ್ನ ಊರಿನ ಪಕ್ಕದವರು, ಬೆಳಗಾಮಿನ ಬೆಳಗಾಮಿನವರು. ಸೊ ಹೀಗಾಗಿ ಮತ್ತೊಬ್ಬರ ಆಗಮನ ಆಗಿದೆ ಈ ಚಿತ್ರರಂಗಕ್ಕೆ.
ರ- ಆ, ಮಹೇಶ್ ಅವ್ರ ಬಗ್ಗೆ ಇನ್ನೊಂದು ವಿಚಾರ ಹೇಳ್ಬೇಕು ಅಂತಂತಂದ್ರೆ, ತುಂಬಾ ದೊಡ್ಡ ಇತಿಹಾಸವನ್ನ ಸೃಷ್ಟಿ ಮಾಡಿದಂಥ ಒಂದು ಸಿನಿಮಾನ ಗುಜರಾತ್ನಲ್ಲಿ ಆ, ಮಾಡಿದಂಥ ಆ, ಹೆಗ್ಗಳಿಕೆ ಅವ್ರದ್ದು. ಇಲ್ಲಿ ಆ, ಮುಂಗಾರು ಮಳೆ ಒಂದು ಒಂದು ಹಿಸ್ಟ್ರಿನ ಸೃಷ್ಟಿ ಮಾಡಿದ್ರೆ, ಅಲ್ಲಿ ಅದೇ ಥರದ ಒಂದು ಹಿಸ್ಟ್ರಿ ಸೃಷ್ಟಿ ಮಾಡಿದಂಥ ಮಹೇಶ್ ಅವರಿದ್ದಾರೆ. ಇವರಿಬ್ಬರಿನ ಕಾಂಬಿನೇಷನ್ ನಲ್ಲಿ ಬರ್ತಾ ಇರುವಂಥ ಒಂದು ಸಿನಿಮಾ ಇದು ಒಂದು ದೊಡ್ಡ ಇತಿಹಾಸ ಸೃಷ್ಟಿ ಮಾಡಲಿ ಅಂತ ಅನ್ನುವಂಥದ್ದು ನನಗೆ. ಮತ್ತೆ ಆ, ನೀವು ಸ್ವಾಗತ ನಿಮಗೆ ಕನ್ನಡ ಚಿತ್ರರಂಗಕ್ಕೆ. ತುಂಬಾ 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 ಎತ್ತರಕ್ಕೆ ಬೆಳೆಯುವಂಥವ್ರು ನೀವಾಗ್ಲಿ. ಮತ್ತೆ ನಿಮ್ಮ ನಿಮ್ಮ ಒಂದು ಕಂಪನಿ ಏನಿದೆ ನಿಜಕ್ಕೂ ಕೂಡ ತುಂಬಾ ದೊಡ್ಡ ಆ, ಮಟ್ಟದಲ್ಲಿ ಬೆಳೀಲಿ ಅಂತ ಅನ್ನುವಂಥದ್ದು ನನ್ನ ಆಶಯ. ಮತ್ತೊಮ್ಮೆ ಆ, ಅರ್ಜುನ್ ಜನ್ಯ ಅವ್ರಿಗಾಗಿರ್ಬೇಕು. ಯಾಕಂದ್ರೆ ಈ ಸಿನಿಮಾ ಶುರು ಆಗಿದ್ದು ಹೇಳ್ತೀನಿ, ನನ್ನ ಸಿನಿಮಾ ಶುರು ಈ ಸಿನಿಮಾ ಶುರು ಆಗಿದ್ದು ಒಂದು ಜೋಳದ ರೊಟ್ಟಿ ಎಣಗಾಯಿ, ಜೋಳದ ರೊಟ್ಟಿ ಎಣ್ಗಾಯಿ ಆ ಕರಿಂಡಿ ಇದನ್ನ ತಿಂತ ಆಕ್ಚುಲಿ ಈ ಸಿನಿಮಾದ ಮಾತನ್ನ ಶುರು ಮಾಡಿದ್ವಿ. ಆಕ್ಚುಲಿ ಈ ಸಿನಿಮಾ ನನ್ನ ನನ್ನ ವಿಚಾರಕ್ಕೆ ಅಂತ ಬಂದಾಗ ಈ ಸಿನಿಮಾ ಶುರು ಆಗಿದ್ದು ಒಂದು ಜೋಳದ ರೊಟ್ಟಿ ವಿಚಾರ. ಸೊ ಜೋಳದ ರೊಟ್ಟಿ ಜೊತೆಯಲ್ಲಿ ಸಿನಿಮಾ ಶುರು ಆಗಿದೆ. ಸೊ ನನ್ನ ನನ್ನ ಪಾತ್ರನೂ ಕೂಡ ಈ ಸಿನಿಮಾದಲ್ಲಿ ಆ, ಉತ್ತರ ಕರ್ನಾಟಕದವನ್ನಾಗಿದೆ. ಒಂದಿಷ್ಟು ಎಕ್ಸ್ಪ್ಲೋರ್ ಮಾಡುವಂಥದ್ದಿದೆ ಈ ಸಿನಿಮಾದಲ್ಲಿ. ನಿಮ್ಮ ಮುಂದೆ ಆ, ಒಂದು ಒಂದು ಹೊಸ ಶರಣನ್ನ ನೋಡುವಂಥ ಒಂದು ಅವಕಾಶ. ಮೂರು ಜನ ಇದ್ದೀವಿ ಈ ಸಿನಿಮಾದಲ್ಲಿ. ನಾನು, ಋಷಿ ಅವರಿದ್ದಾರೆ, ಪವನ್ ಅವರಿದ್ದಾರೆ. ಯಾರು ಹೀರೋ, ಯಾರು ಹೀರೋ, ಯಾರು ಹೀರೋ ಅಂತಂದ್ರೆ ಈ ಸಿನಿಮಾಗೆ ಮೂರು ಜನ ಅಂತ ಆ, ಎಲ್ಲರೂ ಹೇಳ್ತಾರೆ. ಇಲ್ಲ, ಒಬ್ಬರೇ ಹೀರೋ, ಯೋಗರಾಜ್ ಭಟ್ ಸರ್ ಅವರು. ಇದು ನಾನು ಬಹಳ ಇದು ಇದು ಸತ್ಯವಾದ ಮಾತು ಸರ್ ಇದನ್ನ. ಯಾಕಂತಂದ್ರೆ ಇಲ್ಲಿ ಒಂದು ನಿರಾಳತೆ ಇದೆ ನಮಗೆ. ಏನಕ್ಕೆ ಅಂತಂದ್ರೆ ಈ ತರದ ಒಬ್ಬ ಕ್ಯಾಪ್ಟನ್ ಸಿಕ್ಕಿರೋ ಒಬ್ಬ ಹೀರೋ ಆಗಿನೂ ಕೂಡ ಒಬ್ಬ ಕಲಾವಿದನಾಗಿ ಕಲಿಯುವಂಥದ್ದು ಒಂದಿಷ್ಟಿದೆ ಈ ಸಿನಿಮಾದಲ್ಲಿ. ನಾನು ಬರೀ ಕಲಾವಿದ ಮಾತ್ರ ಅಲ್ಲ, ಒಬ್ಬ ವಿದ್ಯಾರ್ಥಿ. ಒಂದಿಷ್ಟು ಆ, ಪ್ರಯಾಣ ನಮ್ಮ ಮುಂದೆ ಸಾಗುವಂಥದ್ದಿದೆ, ಒಂದಿಷ್ಟು ಕಲಿಯುವಂಥದ್ದಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಆಲ್ the best Mahesh ಅವರೇ ನಿಮಗೆ, ಮತ್ತೆ ನಮಗೆ ನಮಗೆ ಆಲ್ the best ನಾವೇ ಹೇಳ್ಕೊಳ್ತೀವಿ.